ಹಾಯ್, ಹಲೋ, ನಮಸ್ಕಾರ. Welcome or welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ here is ನನ್ನಮ್ಮ. ಆ್ಯಂಡ್ ಅಮ್ಮ ನಿನ್ನೆ, ಅಮ್ಮ ಹಾಯ್ ಮಾಡು ಮಮ್ಮಿ. ನಮ್ಮಮ್ಮ ಬ್ಯುಸಿ ಇದ್ದಾರೆ. ಏನದು, ನನ್ನಮ್ಮ ನಿನ್ನೆ ಸಂಜೆ ಊರಿಂದ ಬಂದರು, ಶನಿವಾರ ಸಂಜೆ. ಆ್ಯಂಡ್ ಇವತ್ತು ಭಾನುವಾರ. ಏನೇನು ಮಾಡಿದ್ದೀನಿ ಅಂತ ಹೇಳ್ತೀನಿ. ನಮ್ಮ ನಾಗು ಡಾರ್ಲಿಂಗ್ ಬಂದಿಲ್ಲ ಇವತ್ತು. ಅಂದರೆ ನಮ್ಮ ಅಕ್ಕ ಪಾತ್ರೆ ತೊಳೆಯೋ ಅಕ್ಕ ಬಂದಿಲ್ಲ. ಸೊ ಇವತ್ತು ಬೆಳಿಗ್ಗೆ ಎದ್ಬಿಟ್ಟು ಪಾತ್ರೆ ನನ್ನ ಹತ್ರ ತೊಳ್ಸಿದ್ರು ನನ್ನಮ್ಮ. ಪಾತ್ರೆ ತೊಳೆದ್ಬಿಟ್ಟು ಆ್ಯಂಡ್ ಮನೆ ಕ್ಲೀನ್. ಯಪ್ಪ, ನನ್ನಮ್ಮ ಊರಿಂದ ಯಾಕೆ ಬಂದರು ಅಂತ ಅನ್ಸ್ಬಿಡ್ತು. ಹೋದಾಗ ಫುಲ್ ಬೇಜಾರಾಗ್ತಾಯಿತ್ತು, ಒಬ್ಬಳೇ ಇದ್ದೀನಿ ಅಂತ. ಆ್ಯಂಡ್ ಇವತ್ತು ಫುಲ್ಲು ಮನೆ ಕ್ಲೀನ್ ಆಗೈತೆ. ಫುಲ್ ಹೆಂಗೆ ಅಂದರೆ ಸ್ವಲ್ಪ ಧೂಳಾಗಿತ್ತು, ಎಲ್ಲ ಕ್ಲೀನ್ ಮಾಡಿ ಒರೆಸಿ ಅಷ್ಟೇ. ಹೊರಗಡೆ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದು. ಅದಾದಮೇಲೆ ಮತ್ತೇನು ಮಾಡಿದೆ? ಏನು ಮಾಡಿಲ್ಲ ಇವತ್ತು. ನನ್ನಮ್ಮ ತಿಂಡಿ ಸಹ ಮಾಡಿಕೊಟ್ಟಿಲ್ಲ. ಅವಲಕ್ಕಿ ಮಾಡಿಕೊಡು ಅಂತ ಹೇಳಿದೆ, ಅವಲಕ್ಕಿ ಮಾಡಿಲ್ಲ, ಗಂಜಿ ಮಾಡಿಕೊಟ್ರು. ಗಂಜಿ ಆ್ಯಂಡ್ ಪಪಾಯ ತಿಂದೆ ಬೆಳಿಗ್ಗೆ. ಆ್ಯಂಡ್ ಇದಾಗಿತ್ತು ನನ್ನ ಮಾರ್ನಿಂಗ್ ಅಪ್ಡೇಟ್. ಬೆಳಗ್ಗೆ ಬೇಗ ಎದ್ದಿದ್ದೀನಿ ಇವತ್ತು, ಸಂಡೇ ಆದರೂ ಕೂಡ ಬೇಗ. 8 ಗಂಟೆಗೆಲ್ಲ ಎದ್ದಿದ್ದೀನಿ, 8:30. ಓಕೆ, ಅದಾಗಿ ಆಮೇಲೆ ನಮ್ಮ ಈಗ ಸ್ನಾನ ಎಲ್ಲ ಮಾಡಿ ಎಲ್ಲಿಗೆ 1:30ಗೆ ಹೋಗೋಣ ಅಂತ ಹೇಳಿದೆ. ಈಗ 2:15 ಇದೆ. ನನ್ನ ಅಮ್ಮನಿಂದಾನೇ ಲೇಟ್ ಆಗಿದ್ದು. ನಮ್ಮ ಗಂಗಾವತಿಲಿ ಏನದು ಅಯ್ಯಪ್ಪ ಸ್ವಾಮಿ ಗುಡಿಲಿ ಕುಂಭಾಭಿಷೇಕ ನಡೀತಾ ಇದೆ. ಅಯ್ಯಪ್ಪ ಸ್ವಾಮಿ ಗುಡಿ ಕಟ್ಟಿಸಿ 12 ವರ್ಷ ಆಗಿದೆ ಅಂತ ಹೇಳಿ ಒಂದು 5 ದಿನನ 7 ದಿನ ಕುಂಭಾಭಿಷೇಕ ನಡೀತಾ ಇದೆ. ಪೂಜೆಗೆ ಹೋಗಿ ಬರೋಣ ಮಮ್ಮಿ ಅಂತ ಹೇಳಿದ್ದೆ. 1:30ಗೆ ಹೋಗೋಣ ಅಂತ ಹೇಳಿದ್ರೆ ಈಗ 2:30ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ಸ್ವಲ್ಪ ರೆಡಿ ಆಗಿಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಒಂದು ಡೈಲಿ ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ದಿನ ಹೇಗಿರುತ್ತೆ ಅಂತ ಅಂದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ವಿಡಿಯೋ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಆ್ಯಂಡ್ ನಾವೀಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನಾನು ಸಿಗ್ತೇನೆ. ಹೊಟ್ಟೆ ಹಸ್ತೈತೆ ಹೊಟ್ಟೆ ಹಸ್ತೈತೆ ಅಂತ ಇವಾಗ ಅಂತಾಳೆ. ಇಷ್ಟೊತ್ತು ಲೇಟ್ ಮಾಡಿ ನಮ್ಮಮ್ಮ. ದೇವಸ್ಥಾನಕ್ಕೆ ಬಂದ್ವಿ, ಒಳಗೋಗಿ ಸಿಗ್ತೀನಿ ರೀ. ಅಲ್ಲೆಲ್ಲ ರಂಗೋಲಿ ಪೇಂಟ್ ಮಾಡ್ತಾ ಇದ್ದಾರೆ ಅಲ್ಲೂ ಕೂಡ. ಆ್ಯಂಡ್ ದೇವಸ್ಥಾನ ಕ್ಲೋಸ್ ಆಗಿದೆ, 1:30ಗೆ ಕ್ಲೋಸ್ ಮಾಡಿದ್ದಾರೆ. ನಮ್ಮಮ್ಮಂಗೆ ಬಾ ಬಾ ಅಂದರೂ ಬರಲಿಲ್ಲ. ಆ್ಯಂಡ್ ಇಲ್ಲಿಂದ ನಿಮಗೆ ನಮ್ಮ ಗಂಗಾವತಿ ತೋರಿಸ್ತೀನಿ ರೀ. ಮರಗಳೆಲ್ಲ ಬೆಳೆದೋಗಿ ಫುಲ್ ದೊಡ್ಡದಾಗಿದೆ. ಇದಿಷ್ಟು ನಮ್ಮ ಗಂಗಾವತಿ. ಬಂದ್ಲು ನಮ್ಮಮ್ಮ. ಅಲ್ಲೇ ಪ್ರಸಾದ ಇದೆ, ಚಿತ್ರಾನ್ನ, ಸ್ವೀಟ್, ಅದು ಆಲೂಗಡ್ಡೆ ಅನ್ಸುತ್ತೆ ಮಮ್ಮಿ, ಅದೊಂದು ಚಟ್ನಿ. ನಮ್ಮಮ್ಮಂಗೆ ಇಷ್ಟ ಆ ಚಟ್ನಿ. ಅಲ್ಲೇನೋ ಕೆಲಸ ನಡೀತಾ ಇದೆ. ಪಲ್ಯ ಸಖತ್ತಾಗೈತೆ. ನಮ್ಮಮ್ಮಂಗೆ ಫುಲ್ ಖುಷಿ ಆಗ್ಬಿಟ್ಟೈತೆ. ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದು ನಾವು, ಜೋರೈತೆ. ಏನು ಮಮ್ಮಿ ಫುಲ್ ಖುಷಿ?
ನಾನೇನೋ ಚಿತ್ರಾನ್ನ ತಿಂತಾ ಇದ್ದೀನಿ. ನಮ್ಮಮ್ಮ ನೆಕ್ಸ್ಟ್ ಅನ್ನ ಸಾಂಬಾರು ಹೋಗಿದ್ದಾರೆ ಅಲ್ಲಿ. ಯಾರು ಪರಿಚಯದಾರ ಮಮ್ಮಿ?
ಅವನಲ್ಲಿ ಊಟಕ್ಕೆ ನೋಡ್ತಾನೆ ಟೀ ಶರ್ಟ್.
ಅದಕ್ಕೆ ಎಕ್ಸ್ಟ್ರಾ ಅನ್ನ ಸಾಂಬಾರು ಹಾಕ್ಸ್ಕೊಬಂದ. ಅನ್ನ ಬೇಳೆ ಆ್ಯಂಡ್ ಇದೊಂದು ಸಂಡಿಗೆ ಕೊಟ್ಟಿದ್ದಾರೆ. ನನ್ನಮ್ಮ ಮಾತಾಡ್ತಾನೆಲ್ಲ, ಒಳ್ಳೆ ಬ್ಯಾಟಿಂಗ್ ಮಾಡ್ತಾನೆ. ಫೇವ್ರೆಟ್ ಪಾರ್ಟ್ ಏನಂದರೆ ಮಜ್ಜಿಗೆ ಐತಿ. ನಮ್ಮಮ್ಮ ಮಿಕ್ಸ್ ಮಸಾಲ ಮಾಡ್ಕೊ. ನಾನು ಯಾವಾಗ ಅಂದರೆ BCom ಮತ್ತು MCom ಪ್ರತಿ ಬುಧವಾರ ಬರ್ತಾಯಿದೆ ಈ ಒಂದು ಅಯ್ಯಪ್ಪ ಸ್ವಾಮಿ ಗುಡಿಗೆ. Hi mummy.
Hi.
ಹೆಂಗಿತ್ತು ನಿಮ್ಮ ಮೂಡ್?
ಚೆನ್ನಾಗಿ.
ಇದಿಲ್ಲಿ 18 ಮೆಟ್ಲಿದೆ ಆಯಿತಾ. ಅದು ಈಗ ಕವರ್ ಮಾಡ್ತಿರೋದು ಅದು ಗೋಲ್ಡ್ ಸ್ಟೆಪ್ಸ್, ಗೋಲ್ಡ್ ಕಲರ್ ಅದು ಇನ್ನೂ ಇದರಿಂದ. ಆ್ಯಂಡ್ ಇದು ಆಂಜನೇಯ ಇದೆ, ಆಂಜನೇಯಗೆ ಪೇಂಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಆ್ಯಂಡ್ ನನ್ನಮ್ಮ. ಇದಿಷ್ಟು ಅಯ್ಯಪ್ಪ ಸ್ವಾಮಿ ಗುಡಿ ನಮ್ಮ ಗಂಗಾವತಿಲಿ. ನಮ್ಮಮ್ಮ ಬಸ್ಸಿಗೋಸ್ಕರ ಏನೇನೋ ತೊಗೊಂಡ್ಬಂದಿದ್ದಾರೆ. ಈಗ ಸಡನ್ ಬಸ್ಸು ಮೀಟ್ ಫೋಟೋ ತೆಗಿಬೇಕಂತ ಅವ್ನು ಮಲಗಿ ಎದ್ದು ಬಂದಾನೆ. ಜನಸಾಗರ ಬೀಳ್ಸಿದ್ರು ಬಡಿತಿದ್ರು. ನನ್ನಮ್ಮ ಈಗ ಇಲ್ಲಿ ಬರ್ತಾರೆ. ಬಂದ್ರ? ಈ ವಿಶಾಲ್ ಮಾರ್ಟಲ್ಲಿ ಫಸ್ಟು ಈ ಡಬ್ಬಿ ತೊಗೊಂಡ್ವಿ ಆಯಿತಾ, ನೆಕ್ಸ್ಟ್ ಈ ಡಬ್ಬಿ ತೊಗೊಂಡ್ವಿ. ಎರಡು ಇಲ್ಲೇ ಅದಾವ ಇನ್ನು. ಇವು ನೋಡ್ತಾ ಇರ್ತಾಳೆ. ಅದಕ್ಕೆ ನಮ್ಮಮ್ಮ ನಾನು ಎಲ್ಲಿಗೂ ಕರ್ಕೊಬರಲ್ಲ. ಹಾಂ, ಅದು ಒರ್ಸೋಕ್ಕೆ, ಅದು ಒರ್ಸೋಕ್ಕೆ.
ಒಂದ್ ಸಾಕು.
ಇದು ಸಾಕು ಬಿಡು ಮಮ್ಮಿ. ಬಂದು ಇನ್ನೂ 5 ನಿಮಿಷ ಸಹ ಆಗಿಲ್ಲ, ಈ ಒಂದು ಟ್ರಾಲಿ ತುಂಬಿಸಿದ್ಲು. ಮಮ್ಮಿ ಪ್ಲೀಸ್ ಮಮ್ಮಿ, ಬೇಡ ಮಮ್ಮಿ, ಮಮ್ಮಿ ಬಾ. ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಲಿಫ್ಟಲ್ಲಿ ಈಗ ಓಪನ್ ಆಗ್ತಾ ಇದೆ. ಏನೇನು ತೊಗೊಂಡಿದ್ದೀವಿ ಅಂತ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ವಿಶಾಲ್ ಮಾರ್ಟ್ ಆಯಿತು ನಮ್ಮಮ್ಮಂದು. ಈಗ ನೆಕ್ಸ್ಟ್ ಚಪ್ಪಲಿ, ಎಲ್ಲ ಚಪ್ಪಲಿ ಎತ್ಕೊಂಡು ಹೋಗ್ತಾರೆ ಮಮ್ಮಿ. ಇದು ಇಷ್ಟ ಆಯಿತು ನನಗೆ, ಅಮ್ಮಂಗೆ ಅದು ಇಷ್ಟ ಆಯಿತು. ಏನು ಯೋಚನೆ ಮಾಡ್ಕೊಂಡು ಕೂತಿದ್ದಾಳೆ.
ಉಟ್ಕೊಂಡಿಲ್ಲ, ಇದು ಹೊಸ ಸೀರೆ ಬ್ಲೌಸ್ ಉಟ್ಕೊಂಡಿಲ್ಲ.
ಅಲ್ಲಿ ಕೂಡ ಮನ್ ತಗೊಂಡ್ ಹೋಗ್ಬಿಟ್ಟಾರೆ.
ಬರಲ್ಲ ಅಂದು ನಮ್ಮಮ್ಮ ನನಗೆ ಬೆಳಿಗ್ಗೆ ಬೆಳಿಗ್ಗೆ ತೊಳಸ್ಬಿಟ್ಲು ನೋಡು.
ಮೊನ್ನೆ ನಮಗೊಂದು ಕೊಟ್ರೆ ಅತ್ತಿ ಇಟ್ಟೊಕ್ಕಳತ್ಲ.
ಮಮ್ಮಿ ಚಪ್ಪಲಿ ಎತ್ಕೊಂಡು ಹೋಗ್ಬಿಟ್ಟಾಳ.
ಈಗ ಅಲ್ಲಿ ಮೋಟ್ರ್ ಕೆಟ್ಟೋಗ್ಬಿಟ್ಟೈತೆ, ಪಾತ್ರೆ ಇಲ್ಲಿ ಇಡ್ಬೇಕಲ್ಲಮ್ಮ, ಹೇಳಕ್ ಬರಲ್ಲ, ಒಂದೇಟು ಅಂಡೆ ಬಿಡ್ತೀವಿ.
ಏನು?
ನಾನೇ ತೊಳ್ದೆ,
ಅದಕ್ಕೆ ಆಕಿ ಒಂದು ಬೀಗ ಕೊಟ್ರೆ ಹಾಕೊಂಡ್ ತಗೊಂಡ್ ಹೋಗ್ಕೊಳ.
ನೀನು ಯಾಕೆ ಬರಲಿಲ್ಲ?
ಹೆಂಗೆ?
ಎಲ್ಲಿತ್ತು ಮದುವೆ?
ಯಾಕೆ ಇದು ತವರಿಗೇರಿಗೆ ಹೋಗಿದ್ದೆ.
ಹೌದೇನಾ?
ಏಟು ಮಾಡಿದವಳು ತಾವರ್ಗೇರಿಗೂ ಏನಮ್ಮ?
ಅಷ್ಟು ಬೇಗ ಮತ್ತೆ ಯಾಕೆ ಬರಕು? ಇದು ನಾಳೆ ಬಂದ್ರೆ ಆಗ್ತಿತ್ತು.
ಇಲ್ಲ, ನಾನು ಅವ್ರ ಮನೆಗೆ ತಿಕ್ಕಿ ಬಿಟ್ರು, ಅವ್ರ ಮನ್ಯಾಗ ಫಂಕ್ಷನ್ ತಿಕ್ಕೋಗ್ಬಿಟ್ರು ಅವ್ರು, ಅದಕ್ಕೆ ಬಂದೆ.
ಹಾಂ ಹ್ಞೂ
ಇಲ್ಲವ.
ಮೊನ್ನೆ ಹೆಂಗೆ ಅನ್ನಕ್ಕೆ ಹೋಗಲ್ಲ.
ಎದಕ್ಕೆ ನೀನು ಮಡ್ಚ್ಕೇಳವ ಅಂದು ಹೋಗಿ ನಡಿ. ಇವಿಷ್ಟು ಈಗ ಬಟ್ಟೆ ಮಡ್ಚ್ಬೇಕು. ಸನ್ಸೆಟ್ ಆಗಿಬಿಟ್ಟು ಆಕಾಶ ಫುಲ್ ಕೆಂಪು ಕಾಣಿಸ್ತಾ ಇದೆ. ವಿಶಾಲ್ ಮಾರ್ಟಿಂದ ಬಂದು ನಾನು ಇದು ಐಟಮ್ಸ್ ತೋರಿಸ್ಬೇಕು ಅಂದ್ಕೊಂಡೆ. ಅಷ್ಟೊತ್ತಿಗೆ ನಾಗಮ್ಮಕ್ಕ ಬಂದ್ಲು. ನಾಗಮ್ಮಕ್ಕ ಬಂದು ಹೋದ್ಲು. ಅದರಲ್ಲೇ ನಮ್ಮಮ್ಮ ಬಟ್ಟೆ <laughs> ಮಡ್ಸ್ಕೊಂಡ್ಲು. ನಾಗಮ್ಮಕ್ಕ ಅಮ್ಮಗೆ ಹೆಲ್ಪ್ ಮಾಡಿ ಹೋದ್ಲು. ಆ್ಯಂಡ್ ಏನೇನು ತೊಗೊಬಂದ್ವಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಅಲ್ಲಿ ದೋಸೆ ಹಂಚು ತೊಗೋಬೇಕು ಅಂತ ಇತ್ತು. ನಮ್ಮ ಮನೇಲಿ ದೋಸೆ ಹಂಚು ಹಾಳಾಗಿದೆ. ಅಂದರೆ ದೋಸೆ ಹಾಳಾಗಿದೆ ಅಂದರೆ ಇನ್ the sense dosa ಅಷ್ಟು ನನಗೆ ಯಾಕೋ ಇಷ್ಟ ಆಗ್ತಿಲ್ಲ ಆ ಹಂಚಲ್ಲಿ. ತುಂಬ ವರ್ಷ ಆಯಿತು, ಒಂದು 3 ವರ್ಷ ಆಯ್ತು ಅನ್ಸುತ್ತೆ ಆ ಹಂಚು ತೊಗೊಂಡು. ಅದಕ್ಕೋಸ್ಕರ ತೊಗೋಬೇಕು ತೊಗೋಬೇಕು ಅಂತಿದ್ದೆ. ಅಮ್ಮಗೆ ಹಂಗೆ ಹೇಳಿದೆ, ಇವತ್ತು ಮನೇಲಿ ಇದ್ವಿ ಅಲ್ಲ, ಹಂಗೆ ಅಯ್ಯಪ್ಪ ಸ್ವಾಮಿ ಗುಡಿಯಿಂದ ವಿಶಾಲ್ ಮಾಡಿ ಹೋಗೋಣ. ಮಮ್ಮಿ ಹೇಳಿ ಕರ್ಕೊಂಡು ಹೋಗಿದ್ದೆ, ನೀನೇನು ತೊಗೋಬಾರ್ದು ಮಮ್ಮಿ, ಹಂಗಂದ್ರೆ ಕರ್ಕೊಂಡು ಹೋಗ್ತೀನಿ ಅಂತ. ನಮ್ಮಮ್ಮ ಒಳ್ಳೆ ಟ್ಯಾಕ್ಸ್ ಹಾಕ್ಬಿಡ್ತಾರೆ ಕರ್ಕೊಂಡು ಹೋಗ್ಬಿಟ್ರೆ. ಆದರೂ ಬಿಟ್ಟಿಲ್ಲ ಆಯಿತಾ, ಜಗ್ಗಿ ಎತ್ಕೊಂಡಿದ್ದಾರೆ ಐಟಮ್ಸ್ನ. ಒಂದು ದೋಸೆ ಹಂಚು ತರೋಕೆ ಹೋಗಿ ತಂದಿರೋ ಐಟಮ್ಸ್ ಬಂದ್ಬಿಟ್ಟು ಇಷ್ಟು. ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಒಳ್ಳೆ ಆಫರ್ ನಡೀತಾ ಇದೆ ವಿಶಾಲ್ ಮಾರ್ಟಲ್ಲಿ, ಏನಂತ ಗೊತ್ತಿಲ್ಲ. 100 ರೂಪಾಯಿ ಟೀ ಶರ್ಟ್ ಮತ್ತು ಒಂದು 300 ರೂಪಾಯಿ ಟಾಪ್ಸ್. ಹುಡುಗರದ್ದು offers ತುಂಬ ಚೆನ್ನಾಗಿದೆ, ಟೀ ಶರ್ಟ್ಸು, ಶಾರ್ಟ್ಸ್, ಪ್ಯಾಂಟ್ಸ್ದೆಲ್ಲ. ಆ್ಯಂಡ್ ಈ ಮನೆಗೆ ಉಪಯೋಗ ಆಗುವಂಥ ವಸ್ತುಗಳು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದರಲ್ಲಿ ಕೆಲವೊಂದು ಐಟಮ್ಸ್ನ ನನಗೆ ಇಷ್ಟ ಆಗಿ ತೊಗೊಂಬಂದಿದ್ದೀನಿ. ಆ್ಯಂಡ್ ಅಮ್ಮಂಗೆ ಏನು ಹೇಳಿ ಕರ್ಕೊಂಬಂದೆ ಅಂದರೆ, ನಿಮಗೆ ಇನ್ನೊಂದು ಕಡೆ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಮ್ಮನ ಕನ್ವಿನ್ಸ್ ಮಾಡಿ ಕನ್ವಿನ್ಸ್ ಮಾಡಿ ಸ್ವಲ್ಪ ಐಟಮ್ಸ್ ತೊಗೊಂಡು ಬಂದ್ವಿ. ಅಮ್ಮ ಸುಮಾರು ತೊಗೊಂಡಿದ್ರು, ಅದರಲ್ಲಿ ತೆಗೆದು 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 ನಾನು ತೊಗೊಬಂದೆ. ಇಲ್ಲಾಂದರೆ ಫುಲ್ ಟ್ಯಾಕ್ಸ್ ಹಾಕ್ತಾರೆ ನಮ್ಮಮ್ಮ. ಆ್ಯಂಡ್ ಈಗ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಈ ಒಂದು ಬಾಟಲ್. ಇದನ್ನು ನನ್ನ ಅಕ್ಕಂಗೆ ತೊಗೊಬರೋಕ್ಕೆ ಹೇಳಿದ್ದೆ. ಅನ್ಫಾರ್ಚುನೇಟ್ಲಿ ಅವಳಿಗೆ ತೊಗೊಬರೋಕ್ಕಾಗಿರಲಿಲ್ಲ ಲಾಸ್ಟ್ ಟೈಮ್. ಸೊ ಈ ಸಲ ನನಗೆ ಗಂಗಾವತಿಲೇ ಸಿಕ್ತು. ಇದಕ್ಕೆ ನಾನು ಕೊಟ್ಟಿದ್ದು 149 ರುಪೀಸ್. ಇದ್ರ ಮೇಲೆ ಆಫರ್ ಪ್ರೈಸ್ ಆಗಿ 149 ಇದೆ, 499 ಇದೆ. Vishal Mart offer price 149. 2 litres water bottle ಆಯಿತಾ. ಆಮೇಲೆ ತೊಗೊಂಡು ಬಂದಮೇಲೆ ಯೋಚನೆ ಮಾಡ್ತಾ ಇದ್ದೆ, ಇದನ್ನು ನಾನು ಯಾವಾಗ ಕುಡಿತೀನಿ ಅಂತನಾಯಿತು. ನಮ್ಮಮ್ಮ ಇದರಲ್ಲೇ ನೀರು ತುಂಬ ಇಟ್ಕೊಂಡು ಕುಡಿ ಅಂತ ಹೇಳಿದ್ರು. ಬಟ್ ಆದರೂ ನನಗೇನೋ ಇಷ್ಟ ಆಯಿತು ಈ ಒಂದು ಬಾಟಲ್. 149 ರುಪೀಸ್ ಈ ಒಂದು ಬಾಟಲ್. ಆ್ಯಂಡ್ ಅಮ್ಮಂಗೆ ವಾಟರ್ ಬಾಟಲ್ ಇರಲಿಲ್ಲ ಆಫೀಸ್ಗೆ ತೊಗೊಂಡೋಗೋಕ್ಕೆ, ಇತ್ತು. ಬಟ್ ಅಮ್ಮ ಹಂಗೆ, ಅಮ್ಮ ಆಗಾಗ ಚೇಂಜ್ ಮಾಡ್ತಾ ಇರ್ಬೇಕು. ಅಮ್ಮಂದು ತುಂಬ ಚೆನ್ನಾಗಿದೆ ಇದು. ಜಸ್ಟ್ 69 ರುಪೀಸ್ ಇದು, ತುಂಬ ಚೆನ್ನಾಗಿದೆ. 149 ಇದು MRP, offer price ಬಂದುಬಿಟ್ಟು 69. ತುಂಬ ಚೆನ್ನಾಗಿದೆ. ಇದೆಲ್ಲ ಈ ಥರ ಏನೇನೋ ಬರ್ದಿದೆ.
Get started, remember your goal, keep sipping, don't give up, almost here, almost there, you did it, refill. ನೀರು ಚೆನ್ನಾಗಿ ಕುಡಿಬೇಕು. ಅಮ್ಮ ಆ್ಯಕ್ಚುಲಿ ಆಫೀಸ್ಗೆ ಒಂದು ಬಾಟಲ್ ತೊಗೊಂಡು ಹೋಗ್ತಾರೆ, ಆಮೇಲೆ ಯೂಶ್ವಲಿ ತುಂಬಿಸ್ಕೊಳ್ಳಲ್ಲ ಅಂತೆ. ನಮ್ಮ ಅಮ್ಮಂಗೆ ಹೇಳ್ಬೇಕು ನೀರು ಚೆನ್ನಾಗಿ ಕುಡಿಯೋಕ್ಕೆ. ಅಮ್ಮಂಗೆ ಒಂದು ಬಾಟಲ್ ತೊಗೊಂಡೆ. ಆ್ಯಂಡ್ ಇದು ಕಟ್ಟಿಗೆದು ಹಿಂಗೆ ಪ್ಯಾನ್ ಏನಿದು, ನಂಗೆ ಫುಲ್ ಇಷ್ಟ ಆಯಿತು. ತೊಗೊಂಡ್ಲ ಅಂದ ತಕ್ಷಣ ಅಮ್ಮ ಹ್ಞೂ ಅಂದ್ಬಿಟ್ರು, ಅದಕ್ಕೆ ತೊಗೊಂಡಿದ್ದು. ಫುಲ್ ಇಷ್ಟ ಆಯಿತು. ಇದೊಂದು ಹಿಂಗೆ ಸಾಟ್, ಹಿಂಗೆ ಪಲ್ಯ ಅಂತೂ ಪಲ್ಯ ಮಾಡೋಕ್ಕೆ ಒಂದು ಸಾಟ್ ಮಾಡೋಕ್ಕೆ. ಆ್ಯಂಡ್ ಇದೊಂದು ಚುಚ್ಚುಗ, ನಾವು ಚುಂಚುಗ ಚುಚ್ಚುಗ ಅಂತ ನಾವೇನು ಹೇಳ್ತೀವಿ ಅದು. ಇದು ಕಟ್ಟಿಗೆ ಹಿಂಗೆ ದೋಸೆ ತಿರುಗ ಚಪಾತಿ ತಿರುಗ್ಸೋಕ್ಕೆ. ಆ್ಯಂಡ್ ಇದು ಸಾಟ್ ಹಿಂಗೆ ಏನದು ಫ್ರೈ ಮಾಡೋಕ್ಕೆ ಎಲ್ಲ ಇದೊಂದು. ಇದಕ್ಕೆ ನಾನು ಕೊಟ್ಟಿದ್ದು MRP 129, 121 ಅಂತ ಇದೆ ಆಯಿತಾ. And offer price 99 rupees. ಈ ಮೂರಕ್ಕೆ ನಾನು ಕೊಟ್ಟಿದ್ದು 99 ರುಪೀಸ್, 99 ರುಪೀಸ್. ತುಂಬ ಚೆನ್ನಾಗಿದೆ, ಒಳ್ಳೆ ಆಫರ್ ಇದೆ, ಹೋಗಿ ಬನ್ನಿ ವಿಶಾಲ್ ಮಾರ್ಟಲ್ಲಿ. ಎಲ್ಲ ಊರಲ್ಲೂ ಇರುತ್ತೆ ಅನಿಸುತ್ತೆ. ಆ್ಯಂಡ್ ಅವ್ರದ್ದು ಆನ್ಲೈನ್ ಆ್ಯಪ್ ಇದೆ ಅಂತೆ, ಅದರಲ್ಲಿ ಆರ್ಡ್ರ್ ಮಾಡಿದ್ರೆ ಹೋಮ್ ಡೆಲಿವರಿ ಕೊಡ್ತಾರಂತೆ. ಎಷ್ಟೋ 1 ಅವರ್ ಏನೋ 2 ಅವರ್ಸಲ್ಲಿ ಹೋಮ್ ಡೆಲಿವರಿ ಕೊಡ್ತೀವಿ ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ಇದೊಂದು. ಆ್ಯಂಡ್ ಅದಾದಮೇಲೆ ಅಮ್ಮ ಇದೇನೋ ಚೆನ್ನಾಗಿ ಕಾಣಿಸ್ತು ಅಂತ ತೊಗೊಂಡ್ರು, ಇದಕ್ಕೆ ತೊಗೊಂಡ್ರು ಗೊತ್ತಿಲ್ಲ. ಕ್ಲೀನಿಂಗ್ ಬ್ರಷ್ ಅಂತೆ ಇದು. ಈ ಒಂದು ಬ್ರಷ್ ಸಿಂಕ್ ಕ್ಲೀನ್ ಮಾಡೋಕ್ಕೆ ಯೂಸ್ ಆಗ್ಬೋದು, ಇದು ಸಿಂಕ್ ಕ್ಲೀನ್ ಮಾಡೋಕ್ಕೆ. ಆ್ಯಂಡ್ ಇದು ಸ್ಪಾಂಜ್ ಬಂದುಬಿಟ್ಟು ಪಾತ್ರೆ ತೊಳೆಯೋಕ್ಕೆ. ಆ್ಯಂಡ್ ಇದು ಕೂಡ ಅಷ್ಟೇ, ಜಾಸ್ತಿ ಕರಕ್ಲು ಸೀಟ್ಸ್ ಇದ್ದರೆ ಎಲ್ಲ ತಿಕ್ಕೋಕ್ಕೆ ಇದೊಂದು ತಂತಿದು ಬರುತ್ತಲ್ಲ, ತಂತಿ ಬ್ರಷ್ ಇದೊಂದು. ಇದೊಂದು ಸ್ಪಾಂಜ್ ಅಮ್ಮ ತೊಗೊಂಡಿದ್ದು. ಇದಕ್ಕೆ ಜಸ್ಟ್ ಎಷ್ಟು ಕೊಟ್ಟಿದ್ದು, 89 ರುಪೀಸ್ ಅಂತೆ, 89. ಇದಕ್ಕೆ ಅಮ್ಮ 89 ಕೊಟ್ಟರು. ಆ್ಯಂಡ್ ಇದಾದಮೇಲೆ ಇದು ಏನಿದು 10 ಇರುತ್ತಾ, 10 ಇರುತ್ತೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಹಾಗೆ ಜಸ್ಟ್ ಒರ್ಸೋ ಬಟ್ಟೆ ಥರ ಡಿಶ್ ಕ್ಲಾತ್. ಹಾಂ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ. ನಾವು ಯೂಶ್ವಲಿ ರಿಲಯನ್ಸಲ್ಲಿ ಒಮ್ಮೆ ತೊಗೊಂಬಂದಿದ್ವಿ, ಅದು ಹಾಳಾಯಿತು, ಆಮೇಲೆ ತಂದಿರಲಿಲ್ಲ. 10 ಇದೆ, ಇದಕ್ಕೆ ಜಸ್ಟ್ 99 ಕೊಟ್ಟಿದ್ದ. ಚೆನ್ನಾಗಿದೆ ಬಟ್ಟೆ, ಒರ್ಸೋಕ್ಕೆಲ್ಲ ಯೂಸ್ ಆಗುತ್ತೆ, ಅಡುಗೆ ಮನೆ ಸ್ಲಾಬ್ ಕ್ಲೀನ್ ಮಾಡೋಕ್ಕೆ ಎಲ್ಲ. ಆ್ಯಂಡ್ ಬಿಸಿದು ಪಾತ್ರೆ ಎಲ್ಲ ಎತ್ತಿಡೋಕ್ಕೆಲ್ಲ ಇದೊಂದು ಬಟ್ಟೆ ತೊಗೊಂಡಿದ್ದು. ಇದೊಂದು. ಆಮೇಲೆ ನನ್ನ ಮೋಸ್ಟ್ ಫೇವ್ರೆಟ್, ನಂಗೆ ಇಷ್ಟ ಆಗಿದೆ ಯಾವ್ದು ಗೊತ್ತಾ, ಇದು.
ಏನಿದು ಅಂತ ಯೋಚನೆ ಮಾಡ್ತಾ ಇದ್ರೆ, ಇದು ಬಂದ್ಬಿಟ್ಟು ಟೇಬಲ್ ಮ್ಯಾಟ್. ಈಗ ಅಕಸ್ಮಾತ್ ನಾವು ಡೈನಿಂಗ್ ಟೇಬಲ್ ಮೇಲೆ ಬಿಸಿದು ಇಡಬೇಕಾದ್ರೆ ಅದು ಏನು ಸುಟ್ಟೋಗುತ್ತಲ್ವಾ, ಇದನ್ನು ನಾವು ಫಿಕ್ಸ್ ಆಗುತ್ತೆ ಆಯಿತಾ. ಇದು ಒಂದು ಏನೋ ಇದೆ ರಬ್ಬರ್ ಅನಿಸುತ್ತೆ, ಈ ಥರ ಫಿಕ್ಸ್ ಆಗುತ್ತೆ. ಹಿಂಗಿಟ್ರೆ ಹಿಂಗಿಟ್ಟು ಹಿಂಗಿಟ್ಟು ಇದ್ರ ಮೇಲೆ ನಾವು ಬಿಸಿದು ಹಾಲಿನ ಪಾತ್ರೆ ಅಥವಾ ಪಲ್ಯ ಮಾಡಿರ್ತೀವಲ್ಲ ಅದೊಂದು ಪಾತ್ರೆನ ಇದ್ರ ಮೇಲೆ ಇಡ್ಬೋದು. ಆ ಥರ ನಂಗೆ ಫುಲ್ ಇಷ್ಟ ಆಯಿತು, ಅದಕ್ಕೆ ತಗೊಂಡಿದ್ದು. ಜಸ್ಟ್ ಇದು 20 ರೂಪಾಯಿನೋ, 29 ರೂಪಾಯಿ. ಇದೊಂದು ಬಿಸಿದು ಏನಾದರೂ ಇಡೋಕ್ಕೆ ಟೇಬಲ್ ಮೇಲೆ ಅಥವಾ ಕಟ್ಟೆ ಮೇಲೆ ಏನಾಗಲ್ಲ, ಟೇಬಲ್ ಮೇಲೆ ಇಡೋಕ್ಕೆ ಟೇಬಲ್ ಮ್ಯಾಟ್ ಅಂತಲೇ ಇದೆ. ಈ ಒಂದೆರಡು ತಗೊಂಡೆ. ಆಮೇಲೆ ನನಗೆ ಪನ್ನೀರ್ ಮತ್ತು ಚೀಸ್ ಎಲ್ಲ ಗ್ರೇಟ್ ಮಾಡೋಕ್ಕೆ, ತುರಿಯೋಕ್ಕೆ ಅದೊಂದು ಕಟ್ಟಾಗಿ ಮುರಿದೋಗ್ಬಿಟ್ಟಿತ್ತು. ಆ್ಯಂಡ್ ಇದೊಂದು ಫುಲ್ ಇಷ್ಟ ಆಯ್ತು ನನಗೆ, ಇದೊಂದು ತೊಗೊಂಡೆ. ಇದು 25 ರೂಪಾಯಿ. ಇದು ತುಂಬ ಚೆನ್ನಾಗಿದೆ. ಪನ್ನೀರ್ನೆಲ್ಲ ಗ್ರೇಟ್ ಮಾಡೋಕ್ಕೆ ಎಲ್ಲ, ಚೀಸ್ ಪನ್ನೀರ್ನ ಗ್ರೇಟ್ ಮಾಡೋಕ್ಕೆ ಇದೊಂದು ತೊಗೊಂಡಿದ್ದು, ಚಿಕ್ಕದು. ಆ್ಯಂಡ್ ಆಮೇಲೆ ನನ್ನಮ್ಮ ಇದು ತೋರಿಸ್ತೀನಿ, ನನ್ನಮ್ಮಂದು ಎಕ್ಸ್ಟ್ರಾ ಇದು ಡಸ್ಟ್ಬಿನ್. ಈ ಡಸ್ಟ್ಬಿನ್ ಕತೆ ಹೇಳಲೇಬೇಕು. ಈಗೊಂದು 3-4 ತಿಂಗಳ ಕೆಳಗಡೆ ಅನಿಸುತ್ತೆ, 4, 5, 6 ತಿಂಗಳು ನೆನಪಿಲ್ಲ ಅಷ್ಟು ಸರಿಯಾಗಿ. ಡಸ್ಟ್ಬಿನ್ ಎಲ್ಲ ಚಲ್ಬಿಟ್ಟು ನಾವೇನು ಮಾಡ್ತೀವಿ, ಅಲ್ಲೇ ಹೊರಗಡೆ ಕಟ್ಟೆ ಮೇಲೆ ಇಡ್ತೀವಿ ತೊಳೆಯೋಕ್ಕೆ, ಬೆಳಗ್ಗೆ ಹಿಂದೆ ಇಟ್ಟರಾಯ್ತು ಅಂತ. ಅವತ್ತೇನು ಮಾಡಿ ಚಲ್ಬಿಟ್ಟು ಸಂಜೆ ಹೊರಗಡೆ ಇಟ್ಟಿದ್ವಿ. ರಾತ್ರಿ ಯಾರೋ ಗೇಟ್ ಸೌಂಡ್ ಆಯಿತು ನಮ್ಮದು. ನಾನು ಯಾರೋ ಬಂದಿರ್ತದೆ, ಯಾರು ಬಂದಿರ್ತಾರೆ, ಬೆಕ್ಕೆಲ್ಲ ಓಡಾಡ್ತಾ ಇರುತ್ತೆ ಗೇಟ್ ಮೇಲೆ ಜಂಪ್ ಮಾಡ್ಕೊಂಡೆಲ್ಲ, ಬೆಕ್ಕೋಗಿರುತ್ತೆ ಬಿಡು ಅಂತ ಸುಮ್ಮನೆ ಮಲಗಿದ್ವಿ. ಮಲ್ಕೊಂಡೆ ನಾನಲ್ಲಿ. ಆಮೇಲೆ ಏನಾಗಿದೆ, ಅವ್ರು ಬಂದಿರೋರು ನಮ್ಮ ಮನೆ ಡಸ್ಟ್ಬಿನ್ ತೊಗೊಂಡು ಒಂದು ಬಕೆಟ್ ತೊಗೊಂಡು ಹೋಗಿದ್ದಾರೆ. ಅವ್ರು ಯಾರು ತೊಗೊಂಡೋಗಿದ್ದಾರೆ ಅನ್ನೋ ಗೊತ್ತಿಲ್ಲ. ಅವಾಗಿಂದ ನಾನು ಈ ಥರದೊಂದು ಡಸ್ಟ್ಬಿನ್ ತಂದಿರಲಿಲ್ಲ, ಓಪನ್ ಡಸ್ಟ್ಬಿನ್ನೇ ತೊಗೊಂಬಂದಿದ್ದೆ ಅಮ್ಮಂಗೆ. ಅದಕ್ಕೆ ಮನೇಲಿ ಡಸ್ಟ್ಬಿನ್ ಇಲ್ಲ ಅಂತ ಹೇಳಿ ಈ ಒಂದು ಡಸ್ಟ್ಬಿನ್ನ ತಗೊಂಡಿದ್ದು. ಆ ಡಸ್ಟ್ಬಿನ್ ತುಂಬ ವರ್ಷದಿಂದ ನಮ್ಮ ಮನೇಲಿತ್ತು, ಬೇಜಾರಾಯಿತು ಆ ಡಸ್ಟ್ಬಿನ್ ಹೋಗಿದ್ದಕ್ಕೆ. ಈಗ ನಮ್ಮಮ್ಮ ಇದು ಎಕ್ಸ್ಟ್ರಾ ನಮ್ಮಮ್ಮದು, ಅಮ್ಮ ಒಂದು ಡಸ್ಟ್ಬಿನ್ ತೊಗೊಂಡ್ರು. ಆ್ಯಂಡ್ ಫೈನಲ್ ಆಗಿ ನಾವು ಹೋಗಿದ್ದು ತೊಗೊಬರೋಕ್ಕೆ ಈ ಒಂದು ಹಂಚು ಅಷ್ಟೆ. ಈ ಹಂಚು ತೊಗೊಬರೋಕ್ಕೆ ಹೋಗಿದ್ದು, ತುಂಬ ಚೆನ್ನಾಗಿದೆ. ಎಷ್ಟು ಇದು? 479 ಇದ್ರ ಮೇಲೆ ಇರೋದು, ಬಟ್ 279 ಸಿಕ್ಕಿದ್ದು ಈ ಒಂದು ಹಂಚು. ಚೆನ್ನಾಗಿದೆ. ಜಸ್ಟ್ ಒಂದು ಹಂಚು ತೊಗೊಬರಕ್ಕೆ ಹೋಗಿ, ದೋಸೆ ಹಂಚು ತೊಗೊಬರಕ್ಕೆ ಹೋಗಿ ನಾವು ತಂದಿರೋ ಐಟಮ್ಸ್ ಇದಿಷ್ಟು. ಒಳ್ಳೆ ಆಫರ್ ನಡೀತಾ ಇದೆ ಗಂಗಾವತಿ ವಿಶಾಲ್ ಮಾರ್ಟಲ್ಲಿ, ಬೇಕಾದರೆ ಹೋಗ್ಬಿಟ್ಟು ಚೆಕ್ ಮಾಡಿ. ಅಷ್ಟೇ ಇವತ್ತಿನ ನನ್ನ ವಿಶಾಲ್ ಮಾರ್ಟ್ ಹಾಲ್. ಈಗ ಫುಲ್ ನಿದ್ದೆ ಬರ್ತಾ ಇದೆ. ಏನೋ ಮಾಡ್ಬೇಕು ಅಂದ್ಕೊಂಡೆ, ಮರ್ತೋದೆ.
ಅಮ್ಮ ಬೇಲ್ದಣ್ಣು, ಬೆಲ್ಲದ ಹಣ್ಣು ಅಂತ ನಾವು ಹೇಳ್ತೀವಿ, ವುಡ್ ಆ್ಯಪಲ್ ಅಂತ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ, ಅದನ್ನು ತೊಗೊಂಬಂದಿದ್ದಾರೆ. ಅದು ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಮಾಡಿ. ಆ್ಯಂಡ್ ಈಗ ಅದನ್ನು ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ, ಅದ್ರದ್ದು ಬೆನಿಫಿಟ್ಸ್ ಕೂಡ ಹೇಳ್ತೀನಿ, ಬನ್ನಿ. ಆ್ಯಂಡ್ ಈ ನಾನು ತೊಗೊಂಡಿರೋ ತಂದಿರೋ ಐಟಮ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ಓಕೆ,
ಇದೇ ಬೆಲ್ಲದ ಹಣ್ಣು ಅಂತ ಹೇಳ್ತೀವಿ, ಬೇಲ್ದ ಹಣ್ಣು ಅಂತ ಏನು ಹೇಳ್ತಾರೆ. ಆ್ಯಂಡ್ ಇದು ವುಡ್ ಆ್ಯಪಲ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ. ಆ್ಯಂಡ್ ಇದನ್ನು ಈಗ ಹೇಗೆ ಮಾಡೋದು, ಒಂದನ್ನು ಮಾತ್ರ ನಾನು ಮಾಡ್ತೀನಿ, ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತಾರೆ ಅಂತಂದು. ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗುತ್ತೆ,
ಗೊತ್ತಿಲ್ಲದೆ ಇರೋರ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಗೊತ್ತಿರೋರು ಕೂಡ ನೋಡಿ ನಿಮಗೆ ಮಾಡ್ಕೊಂಡು ತಿನ್ನೋ ಆಸೆ ಆಗ್ಬೋದು. ಆ್ಯಕ್ಚುಲಿ ಇದು ಸಮ್ಮರಲ್ಲಿ ತುಂಬ ಸಿಗುತ್ತೆ ಅಂತಾರೆ, ಈ ಶಿವರಾತ್ರಿ ಟೈಮಲ್ಲಿ ತುಂಬ ಸಿಗುತ್ತೆ. ಯೂಶ್ವಲಿ ನಮ್ಮ ಮನೇಲಿ ಶಿವರಾತ್ರಿ ಹಬ್ಬಕ್ಕೆ ದೇವ್ರಿಗೆ ಎಡೆ ಪ್ರಸಾದ ಅಂತ ಮಾಡೋದು ಇದನ್ನೇ ನಮ್ಮ ಮನೇಲಿ, ಅಂದರೆ ನಮ್ಮ ಹಡಗ್ಲಿ ಫ್ಯಾಮಿಲಿಲಿ ಬೆಲ್ಲದ ಹಣ್ಣು. ಇದನ್ನು ಈಗ ಬನ್ನಿ ಹೇಗೆ ಅಂತ ತೋರಿಸ್ಕೊಡ್ತೀನಿ.
ಒಂದು ತಾಸಿಂದ ನಮ್ಮಮ್ಮ ಇಲ್ಲೇ ಕೂತಿದ್ದಾರೆ ಮೊಬೈಲ್ ನೋಡ್ಕೊಂಡು.
ಏರಕ್ಕ ಹಚ್ಚಿ ಸ್ಟೇಟಸ್ ನೋಡಕತ್ತೀನಿ.
ಮಾರಿ
ಕಾಯಿನ ಈಗ ಎರಡು ಹೋಳು ಮಾಡಬೇಕು. ಇದು ಹಿಂಗೆ ಹೊಡಿಬೇಕಾ? ಹಿಂಗೆ ಹೊಡಿಬೇಕಾ ಮಮ್ಮಿ?
ಹ್ಞೂನೇ.
ಹೊಡಿತಾನೆ ಇಲ್ಲ.
ಕಲ್ ತಗ ಇದು ಈ ಕಲ್.
ಓ ಬಂತು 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 ಇರು ಮಮ್ಮಿ, ನೋಡು. ನಾನು ಮಾಡಿದ್ದೀನಿ, ಅನ್ನಕ್ಕೆ ದೊಡಮ್ಮ ಮಾಡ್ತಿದ್ಲು ಅಲ್ಲೇನ? ಇದನ್ನು ನಮ್ಮ ಮನೇಲಿ ಅನ್ನಕ್ಕೆ ದೊಡಮ್ಮ ಶಿವರಾತ್ರಿ ದಿನ ಕಲ್ಸಿಡ್ತಾಯಿದ್ರು. ಓ ಬರ್ತಾ ಇಲ್ಲ ಸ್ವಲ್ಪ ಅಷ್ಟು.
ನಿಮ್ಮ ಅಜ್ಜಿ ಕಲಿಸ್ತು ಒಂದೊಂದು.
ಓ ನಮ್ಮ ಸರ್ವಮ್ಮ ರುಚಿ ಮಾತ್ರ ಬೇರೆ ಲೆವೆಲ್ ಇದು. ಈ ಥರ ಕರಿ ಕಾಯಿ ಆದರೆ ಹಣ್ಣಾಗಿದೆ ಅಂತ ಅರ್ಥ. ಈ ಥರ ಕಾಯಿ ಮೇಲೆ ಕರ್ರಗಿದ್ರೆ. ರೆಡಿ, 3 2 1 ಗೋ. ನಾನು ಹೇಳಿಲ್ಲ ಹೆಂಗೆ ಹೆಂಗೆ ತಿಳ್ಕೊಂಡಿದ್ದೀನಿ ನೋಡಿ, ಹಣ್ಣಾಗಿದೆ. ಇದನ್ನೀಗ ತೋರಿಸಿ. ಇನ್ನೂ ಸ್ವಲ್ಪ ಹಣ್ಣಿರೋದನ್ನ ಆಗಿದ್ರೆ ತುಂಬ ರುಚಿ ಇರುತ್ತೆ. ಈಗ ಇನ್ನೂ ರುಚಿ ಇರುತ್ತೆ. ಈಗ ತೋರ್ಸೋಣ. ಈಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ತೆಕ್ಕೋಬೇಕು. ಇದು ನಮ್ಮ ಅಕ್ಕಂಗೆ ಇಷ್ಟ, ನನಗೂ ಇಷ್ಟ, ಆ್ಯಂಡ್ ನನ್ನ ಅಮ್ಮಂಗೆ
ಇಷ್ಟಿಲ್ಲ.
ಇಷ್ಟ ಇಲ್ಲ.
ನನ್ನ ಗಂಡಗೆ ಇಷ್ಟಿಲ್ಲ.
ಡ್ಯಾಡಿಗೆ ಇಷ್ಟ ಇತ್ತು. ಡ್ಯಾಡಿ ಏನು ಕೊಟ್ಟರು ತಿಂತಾಯಿದ್ರು. ಅಂಥ ಒಳ್ಳೆ ಡ್ಯಾಡಿ ನಮ್ಮ ಡ್ಯಾಡಿ. ನಮ್ಮ ಮಮ್ಮಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ ಬಿಡಿ.
ಇಲ್ಲ, ಯಾವುದಿಲ್ಲ.
ನಮ್ಮಮ್ಮನ ಇಷ್ಟ.
ನಮ್ಮಮ್ಮ ಎಷ್ಟು ಒಳ್ಳೆಯವರು ಅಂತ ನೀವೇ ನೋಡಿರ್ತೀರ ನನ್ನ ಲಾಕ್ಸ್ ನೋಡ್ತಾ ಇದ್ರೆ. ಅಲ್ಲ ಮಮ್ಮಿ,
ಗೊತ್ತಲ್ವ ನನಗೆ?
ಏನು ಹೇಳ್ತೀವಿ? ಓ, ಇದಿರಲಿ, ಇದ್ರಲ್ಲಿ ತಿನ್ನೋಣ, ಚೆನ್ನಾಗಿರುತ್ತೆ. ಮಮ್ಮಿ ಬೆಲ್ಲ ಅದಾರೆ ದೊಡ್ಡ ಪಾತ್ರೆ ತಗೋ ಅಂತ, ಅದಕ್ಕೆ ಇದನ್ನು ತೊಳ್ತಾ ಇದ್ದೀನಿ ನಾನು. ನನಗೊಬ್ಳಿಗೆ ಅಂತ ಚಿಕ್ಕದು ತೊಗೊಂಡೆ. ಸೊ ಆಮೇಲೆ ಇದರಲ್ಲೇ ತಿಂತೀನಿ ನಾನು. ಅದರಲ್ಲಿ ನಮ್ಮಮ್ಮ ಬೆಲ್ಲ ಕುಟ್ಟೋದು ನೋಡಿ, ನನ್ನ ಕರ್ಚೀಫ್ ತೊಗೊಂಬಿಟ್ಟಾಳೆ ನಮ್ಮಮ್ಮ. ಬೆಲ್ಲ ಕುಟ್ಟು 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 ಕುಟ್ಟು. ಇದಕ್ಕೆ ಬೆಲ್ಲ ಬೇಕು, ಸೊ ಬೆಲ್ಲ ಕುಟ್ತಾ ಇದ್ದಾರಮ್ಮ. ಆ್ಯಂಡ್ ಇದಕ್ಕೆ ಏನಿದು ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕ್ಯೂಬಷ್ಟು ಬೆಲ್ಲನ ಅಮ್ಮ ಜಜ್ಜಿ ಅಂದರೆ ಪುಡಿ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಈ ಒಂದು ಬೆಲ್ಲದ ಹಣ್ಣಿಗೆ, ಬೇಲದ ಹಣ್ಣಿಗೆ, ಬೇಲದ ಕಾಯಿಗೆ ಸೇರಿಸ್ತಾ ಇದ್ದೀನಿ.
ಬೆಳ್ಳೆಣ್ಣು.
ಬೆಳ್ಳೆಣ್ಣು,
ಅಷ್ಟೆ.
ಬೆಳ್ಳೆಣ್ಣು ಅಂತ ಅಂತಾರೆ.
ಬೆಳ್ಳೆಣ್ಣು.
ಬೆಳ್ಳೆಣ್ಣು ಅಂದರೆ ಯಾರಿಗೂ ಅರ್ಥನೇ ಆಗಲ್ಲ ಗೊತ್ತಾ?
ಬೆಲ್ಲದ ಹಣ್ಣು ಅಂದ್ರೆ ಅದು ಹೆಂಗೆ ಅರ್ಥ ಆಕತಿ? ಬೆಳ್ಳೆಣ್ಣು ಅಂದ್ರೆ ಎಲ್ಲರಿಗೂ ಅರ್ಥ ಆಕತಿ.
ಆಯ್ತು ಬಿಡು, ಬೈಬೇಡ, ನಂಗೆ ಯಾಕೆ ಬೈತೀಯ? ನಮ್ಮಮ್ಮ ಊರಿಂದ ಬಂದಾಗಿಂದ ನಂಗೆ ಬೈತಾ ಇದ್ದಾರೆ.
ಭಾರಿ ಕ್ಲೀನ್ ಇಟ್ಕೊಂಡ್ಬಿಟ್ಟದ್ಲ. ಅದಕ್ಕೆ ಕ್ಲೀನ್ ಅಂದ್ರೆ ಹೇಳ್ಬಾರ್ದು. ನನ್ನ ಬಂಗಾರ ಒಳಗೆ ಇಟ್ಟ ತಕ್ಷಣ ಹಂಗ ಹಂಗ ಏನು ಔಸ್ ಹೇಳ್ಬಾರ್ದು ಬಿಡೋದು. 8 ದಿನ ಊರಿಗೆ ಹೋಗ್ಬಿಟ್ರೆ ನಾನು.
ನಾನು ಕ್ಲೀನ್ ಇಟ್ಕೊಂಡಿದ್ದೆ. ನನಗೆ ನಾನು ಅಡುಗೆ ಮನೆ ಹೆಂಗೆ ಇಟ್ಕೊಂಡಿದ್ದೆ?
ಹೌದು. ತೆಗೆದು ನಾಲ್ಕು.
ಈಗ ಒಂದು ಏಲಕ್ಕಿನ ಅಮ್ಮ ಜಜ್ಜಿ ಕೊಟ್ಟಿದ್ದಾರೆ, ಅದನ್ನು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಬೇಕು. ಈ ಒಂದು ಮಿಕ್ಸ್ಚರ್ ನಾವು ಮಿಕ್ಸ್ ಮಾಡಿದ್ಮೇಲೆ ಈ ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಆ್ಯಂಡ್ ಇದು ರೆಡಿ ಆಗಿದೆ ಅಷ್ಟೇ, ಬೆಳ್ಳೆಣ್ಣೆ ರೆಡಿ. ಇದನ್ನು ಇದಕ್ಕೆ ಇದ್ರಲ್ಲಿ ಸರ್ವ್ ಮಾಡ್ತೀನಿ ರೀ. ರುಚಿಯಾದ ಸಿಹಿಯಾದ ನಮ್ಮ ಬೆಳ್ಳೆಣ್ಣು ರೆಡಿ. ಇದ್ರದ್ದು ಬೆನಿಫಿಟ್ಸ್ ಹೇಳ. ಇದ್ರದ್ದು ಬೆನಿಫಿಟ್ಸ್ ಬಂದ್ಬಿಟ್ಟು ಫಸ್ಟ್ ಆಫ್ ಆಲ್ ಇದು ನಮ್ಮ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ ಎಷ್ಟು ಯೂಸ್ಫುಲ್ ಅಂತ ಹೇಳಿದ್ರೆ ತುಂಬ ತುಂಬಾ ಯೂಸ್ಫುಲ್ ಆಗುತ್ತೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ. ಆ್ಯಂಡ್ ಇದು ಬಂದ್ಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ಸಿಂದ ತುಂಬಿದೆ. ನಮ್ಮ ಸ್ಕಿನ್ಗೆ ಮತ್ತು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಇದು ನಮ್ಮ ದೇಹದ ಉಷ್ಣನ ಕಡಿಮೆ ಮಾಡುತ್ತೆ. Because ಇದು ನಮ್ಮ ಬಾಡಿಗೆ ತುಂಬಾ ತಂಪು. ನಮ್ಮ ಬೆಳ್ಳೆಣ್ಣು, ಬೆಳ್ಳೆಣ್ಣು ಅಂತ ನಾವು ಹೇಳ್ತೀವಿ.
ಇದೊಂದು ಆಯಿತಾ. ಹೈ ಇನ್ ಫೈಬರ್ ಮತ್ತು ನಮ್ಮ ಹಾರ್ಟ್ ಹೆಲ್ತ್, ನಮ್ಮ ಬ್ಲಡ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಡಿಟಾಕ್ಸಿಫೈ ಮಾಡೋದೇ ನಮ್ಮ ಬಾಡಿನ. ಹೇಳ್ತಾ ಹೋದರೆ ಸಾಕಷ್ಟು ಬೆನಿಫಿಟ್ಸ್ ಇದೆ. ನಮ್ಮ ಸಮ್ಮರ್ ಫ್ರೂಟ್ ಅಂತಲೇ ಹೇಳ್ಬೋದು ಇದೊಂದು ಬೆಳ್ಳೆಣ್ಣು. ನಮ್ಮೂರ ಕಡೆ ಎಲ್ಲ ತುಂಬ ಸಿಗ್ತಾಯಿತ್ತು. ಆ್ಯಂಡ್ ಗಂಗಾವತಿಗೆ ಬಂದಮೇಲೆ ನಮ್ಗೆ ಸಿಗ್ತಾ ಇರಲಿಲ್ಲ. ಈ ಥರ ನಮಗೆ ಊರಿಗೆ ಹೋದಾಗ ಗೀತಕ್ಕೆಲ್ಲ ಮಾಡಿಕೊಡ್ತಾರೆ, ಅಮ್ಮವ್ರ ಊರಿಗೆ ಹೋದಾಗ. ಈ ಥರ ನಮಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಈ ಹಣ್ಣಿನ ಬಗ್ಗೆ ಗೊತ್ತಿತ್ತು ಕಮೆಂಟ್ ಮಾಡಿ. ನೀವೆಲ್ಲ ಮಾಡ್ಕೊಂಡು ತಿಂದಿದ್ದೀರಾ? ತಿಂದಿದ್ರೆ ಕಮೆಂಟ್ ಮಾಡಿ. ತಿಂದಿಲ್ಲ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡ ಕಮೆಂಟ್ ಮಾಡಿ, ಮಾಡ್ಕೊಂಡು ತಿನ್ನಿ. ಈ ಥರ ಅಲ್ಲದೆ ಕೆಲವೊಬ್ರು ಇದನ್ನು ಜ್ಯೂಸ್ ಮಾಡಿಕೊಂಡು ಪಲ್ಪ್ ಮಾಡಿಕೊಂಡು ಪಾನಕ ಥರ ಮಾಡ್ಕೊಂಡೆಲ್ಲ ಕುಡಿತಾರೆ ಈ ಒಂದು ಬೆಳ್ಳೆಣ್ಣೆನ. ಅಷ್ಟೇ. ಆ್ಯಂಡ್ ಈಗ ನಾನು ತಿಂತೀನಿ. ಮುಗೀತು ಇವತ್ತಿನ ವೀಡಿಯೋ. ಇಷ್ಟೇ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕೋ ನಿದ್ದೆ ಬರ್ತದೆ, ಬೆಳಗಿನ ತುಂಬ ಕೆಲಸ ಆಗಿ ಅನಿಸುತ್ತೆ. ತುಂಬ ನಿದ್ದೆ ಮಾಡಬೇಕು. ಮೋಸ್ಟ್ಲಿ ಮಲ್ಕೋಬೋದು. ಏನೋ 7:30 ಆಗಿದೆ, ಮಲ್ಕೊಟ್ರೆ ನಮ್ಮಮ್ಮ ಬಡಿತಾರೆ. ಅಷ್ಟೇ ಅಷ್ಟೇ ಇವತ್ತಿನ ವೀಡಿಯೋ. ಆ್ಯಂಡ್ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬೆಳ್ಳೆಣ್ಣು ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then bye, take care.